ಎಲ್ಲ ಹಿರಿಯರಿಗೆ ನನ್ನ ನಮಸ್ಕಾರಗಳು ನಮಸ್ಕಾರಗಳು ಹಾಗೆ ನಮ್ಮ ಹೆಮ್ಮೆಯ ಚಾಲಕರು ಅಂತ ನಮ್ಮ ಸಾರಥಿಗಳಿಗೆ ಅವರ ಕುಟುಂಬದವರಿಗೆ ನನ್ನ ನಮಸ್ಕಾರ ತುಂಬಾ ಹೆಮ್ಮೆ ಈ ವೇದಿಕೆ ಮೇಲೆ ನಿಂತು ಮಾತಾಡೋದಕ್ಕೆ ಮೊದಲೇದಾಗಿ ನನ್ನನ್ನ ನಿಮ್ಮ ಒಂದು ಅಸೋಸಿಯೇಷನ್ಗೆ ರಾಯಭಾರಿಯಾಗಿ ನನ್ನ ಆಯ್ಕೆ ಮಾಡೋದಕ್ಕೆ ನನ್ನ ಸಲ್ಯೂಟ್ ಒಂದು ಕನ್ಸಂತಾಯ್ತು ಅವರು ಇಂಡಸ್ಟ್ರಿಗೆ ಬಂದಾಗ ನಂಗೊಬ್ರು ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿ ಒಂದು ಮಾತು ಹೇಳಿದ್ರು ಅವ್ರು ಯಾರು ಅಂತ ಲಾಸ್ ಹೇಳ್ತೀನಿ ಹೆಸರು ಹೇಳ್ತೀನಿ ನಾನು ಹೇಳ್ತೀನಿ ಆಯ್ತಾ ಅವ್ರು ಏನಂತ ಹೇಳಿದ್ರು ಅಂದ್ರೆ ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಿದ್ದಾಗ ಇನ್ನೊಬ್ಬ ಆರ್ಟಿಸ್ಟ್ ಆಗಿರ್ತೀಯ ಆಟೋ ಮೇಲೆ ಯಾವಾಗ ನಿನ್ನ ಫೋಟೋ ಬೀಳುತ್ತೋ ಅವತ್ತು ಸ್ಟಾರ್ ನಿನ್ನ ಸ್ಟಾರ್ ಮಾಡಿದ ಆಟೋ ಚಾಲಕರು ಕ್ಯಾಬ್ ಡ್ರೈವರ್ಸ್ ನಿಮ್ಮ ಒಂದು ಪ್ರೀತಿ ಅಭಿಮಾನ ನಮ್ಮ ಸಿನ್ಮಾ ಚಿತ್ರರಂಗದ ಮೇಲೆ ಇರುವಂತದ್ದು ನನಗೆ ತುಂಬಾ ಖುಷಿ ಇದೆ ಈಗ ನಮ್ಗೆಲ್ರಿಗೂ ಸಪೋರ್ಟ್ ಮಾಡಿ ಈ ಮಾತು ನನಗೆ ಅವ್ರು ನನಗೆ ಹೇಳಿದಾಗ ಹೌದಲ್ವಾ ಅಂತ ಅನಿಸ್ತು ಬಿಕಾಸ್ ಸುಮಾರು ಆಟೋಗಳಲ್ಲಿ ಇಲ್ಲ ಒಂದು ಕ್ಯಾಬ್ ಏನಂತಾರೆ ಕಾರ್ಸ್ಗಳಲ್ಲಿ ಎಷ್ಟು ಸ್ಪೆಷಲಿ ಆಟೋಸ್ ನಿಮ್ಮ ಕುಟುಂಬದಲ್ಲಿ ನಮ್ಮನ್ನ ಒಬ್ಬರಾಗಿ ನೀವು ನೋಡ್ಕೊಂಡು ನಿಮ್ಮ ತಂದೆ ತಾಯಿ ಫೋಟೋ ಇಲ್ಲಿ ನಮ್ಮ ಫೋಟೋ ಹಾಕೊಳ್ತಿರಲ್ಲ ಅದು ಅದು ಅದ್ರ ಅದನ್ನ ಹೆಂಗೆ ನಿಮಗೆ ಕೃತಜ್ಞತೆ ಸಲ್ಲಿಸಿ ಅಂತ ನನಗೆ ಮಾತೇ ಇಲ್ಲ ಹಲವಾರು ನಟಗಳ ನಟರ ಫೋಟೋ ನಮ್ಮ ಆಟೋ ಮೇಲೆ ಇರುತ್ತೆ ಬಟ್ ನನ್ನ ಫೋಟೋ ಇತ್ತೀಚಿನ ದಿನಗಳಲ್ಲಿ ನಾನು ತುಂಬಾ ಆಟೋಗಳಲ್ಲಿ ನೋಡಿದ್ದೀನಿ ನಾನು ನನಗೆ ಅದೇ ಮಹಾನ್ ವ್ಯಕ್ತಿ ನನ್ಗೆ ಹೇಳಿದಂತ ಮಾತು ಎಲ್ಲಾದರೂ ನೋಡಿದ್ರೆ ನಿಲ್ಸ್ಬಿಟ್ಟು ಅಂತ ಹೇಳು ಅಂತ ಹೇಳಿದ್ರು ನನಗೆ ಇವತ್ತು ತುಂಬಾ ಹೆಮ್ಮೆ ತುಂಬಾ ಖುಷಿ ಇದೆ ನಿಮ್ಮ ನಮ್ಮ ಆಟೋ ಮೇಲೆ ನನ್ನ ನನ್ನ ಒಂದು ಚಿತ್ರ ಆ ಫೋಟೋ ಇದೆ ಅಲ್ಲ ನಿಮ್ ಎಲ್ರ ಮನೇಲಿ ನಾನು ಒಬ್ಳಾಗಿದ್ದೀನಿ ನಿಮ್ಮ ಮನೆ ಒಬ್ಳಾಗಿದ್ದೀನಿ ತುಂಬಾ ಥ್ಯಾಂಕ್ಸ್ ದರ್ಶಂಧರ್ಗೆ ಆ ಒಂದ್ ಮಾತು ನನ್ನ ನಿಜ ತುಂಬಾ ಹೆಮ್ಮೆ ಇದೆ ಈ ದಿನ ಒಂಬತ್ತನೇ ತಾರೀಕು ನವೆಂಬ ಶಂಕರನಾಗ್ಸ್ ಅವರ ಹುಟ್ಟು ಹಬ್ಬ ಈ ದಿನದೊಂದು ಈ ಒಂದು ಕಾರ್ಯಕ್ರಮ ಈ ಒಂದು ದಿನ ನಮ್ಮ ಆಟೋ ಚಾಲಕರಿಗೆ ಆ ಅರ್ಪಣೆ ಮಾಡಿರುವಂತದ್ದು ಬಹಳ ಖುಷಿ ಇದೆ ಬಟ್ ಒಂದು ಮಾತು ಹೇಳ್ತೀನಿ ಹಲವಾರು ವೀಡಿಯೋಸ್ ಎಸ್ಪೆಷಲಿ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೂ ಗೊತ್ತಿರತ್ತೆ ಒಂದು ರಿಯಾಲಿಟಿ ನಾವು ನಮ್ಮ ಬುಕ್ ಮಾಡ್ತಾರೆ ಆಮೇಲೆ ಕ್ಯಾನ್ಸಲ್ ಮಾಡ್ತೇನೆ ಕರ್ಕೊಂಡು ಬರ್ತಾರೆ ನಿಮ್ಗೆ ಡಿಸಪಾಯಿಂಟ್ಮೆಂಟ್ ಆಗುತ್ತೆ ಜಗಳಗಳಾಗಿದೆ ಆ ವಿಡಿಯೋಸ್ ಎಲ್ಲ ನಾವು ನೋಡಿದೀವಿ ಅಲ್ಲಿ ಒಂದು ಸ್ವಲ್ಪ ಸ್ವಲ್ಪ ತಾಳ್ಮೆ ತಗೊಂಡು ಅಫ್ಕೋರ್ಸ್ ತೀರಾ ಅತಿರೇಕ ಕೋಪ ಹೋಗತ್ತೆ ನಾನ್ ತುಂಬಾ ಚಿಕ್ಕೊಂಡು ಈ ಮಾತು ಹೇಳಬಾರ್ದು ಒಂದು ಸ್ವಲ್ಪ ತಾಳ್ಮೆ ತಗೊಳ್ಳೋಣ ಅಟ್ ದ ಸೇಮ್ ಟೈಮ್ ಸಾರ್ವಜನಿಕರಿಗೆ ನನ್ನ ಒಂದು ಕಿವಿ ಮಾತು ಕಿವಿಮಾತು ನೀವು ಕರ್ಸ್ಕೊಳ್ತೀರಾ ಅಲ್ವಾ ಕ್ಯಾನ್ಸಲ್ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ಅವ್ರು ಎಲ್ಲಿಂದೂ ಬಂದಿರ್ತಾರೆ ಫ್ಯೂಯಲ್ ಹಾಕೊಂಡು ಆ ಕರೆಸ್ತೀರಾ ಮೇಲ್ದೆ ಕೇಳ್ದೆ ಕಳಿಸ್ತೀರಾ ಅಯ್ಯೋ ಬೇರೆ ಏನೋ ಕ್ಯಾಬ್ ಬುಕ್ ಮಾಡ್ವಿ ಅಂತೀರಾ ಅಷ್ಟು ಕೇವಲವಾಗಿ ನೋಡ್ಬೇಡಿ ತುಂಬಾ ಸೂಕ್ಷ್ಮವಾಗಿ ಅವ್ರು ನಮ್ಮನ್ನ ನಮ್ಮ ಮನೆ ತನಕ ಬಿಡ್ತಾರೆ ದಯವಿಟ್ಟು ಸ್ವಲ್ಪ ಮರ್ಯಾದೆ ಕೊಡಿಯ ನಮ್ಮ ಚಾಲಕರಿಗೆ ಹಾಗೆ ನಿಮ್ಮ ಕಡೆಯಿಂದ ನೋಡ್ತೀವಿ ಒಂದು ಸಿನ್ಸಿಯರ್ ರಿಕ್ವೆಸ್ಟ್ ಬೈಯದಕ್ಕೆ ಹೋಗ್ಬೇಡಿ ಸ್ವಲ್ಪ ತಾಳ್ಮೆ ತಗೊಳ್ಳಿ ಫೋನ್ ಕೈಯಲ್ಲೇ ಇರುತ್ತೆ ಎಲ್ಲ ವೀಡಿಯೋ ಮಾಡಿ ಹಾಕ್ತೀರ ಪದಗಳು ಸ್ವಲ್ಪ ಸ್ವಲ್ಪ ನೋಡಿ ಮಾಡಿ ಮಾತಾಡೋಣ ನಾನು ಕೇಳ್ತಿದ್ದೀನಿ ಅಯ್ಯೋ ಏನಿದೋ ಅಂತ ಬಟ್ ನಿಮ್ದು ತಪ್ಪು ಅಂತ ಹೇಳಲ್ಲ ಅವರು ತಪ್ಪು ಅಂತ ಹೇಳಲ್ಲ ಸಿಚುಯೇಷನ್ ಹಂಗೆ ಆ ಒಂದು ಸಂದರ್ಭ ಹಂಗೆ ಮಾಡುತ್ತೆ ಬಟ್ ನಾನು ನಿಮ್ಗೆ ಯಾರಿಗೂ ಗೊತ್ತೋ ಗೊತ್ತಿಲ್ಲೋ ನನಗೆ ಗೊತ್ತಿಲ್ಲ ಇವತ್ತು ಈ ವೇದಿಕೆ ಮೇಲೆ ನಿಂತು ಮಾತಾಡ್ತಿದ್ದೀನಿ ಅಂತ ಅಲ್ಲ ತುಂಬಾ ಆಟೋದಲ್ಲಿ ಓಡಾಡಿದ್ದೀನಿ ನಾನು ಇವತ್ತು ಕೂಡ ಓಡಾಡ್ತೀನಿ ಸತ್ಯವಾಗ್ಲು ಕರ್ಸಿದ್ದಾರೆ ಇಲ್ಲ ನಾನು ಈ ಒಂದು ರಾಯಭಾರಿ ಆಗಿದ್ದೀನಿ ಅಂತ ಏನೋ ಬುರುಡೆ ಬಿಡ್ಬೇಕು ಅಂತಲ್ಲ ನನಗೆ ಇದೆ ಇವೆಲ್ಲ ಹೇಳೋದಕ್ಕೆ ಬರಲ್ಲ ನನಗೆ ನನ್ ನನಗ್ ಮನ್ಸಿಗೆ ಏನ್ ಬರುತ್ತೋ ಅದನ್ನ ಮಾತಾಡ್ತೀನಿ ನಾನು ತುಂಬಾ ಖುಷಿ ಆಗುತ್ತೆ ಅಂದ್ರೆ ಫ್ರೀ ಎ ಸಿ ನಮಗೆ ಕಾರಲ್ಲಾದರೆ ಎಲ್ಲ ಗ್ಲಾಸ್ ಇರುತ್ತೆ ಹಾಗೆ ಹೀಗೆ ಆಟೋದಲ್ಲಿ ನೋಡ್ತಿದ್ರೆ ಎಷ್ಟು ಮಜಾ ಇರುತ್ತೆ ಗೊತ್ತಾ ನನಗೆ ತುಂಬ ಇಷ್ಟ ಆ್ಯಂಡ್ ಬಟ್ ಯಾ ಖುಷಿ ಆಯಿತು ನಿನ್ನೆಲ್ಲರೂ ನೋಡಿ ನನಗೆ ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಇನ್ವೈಟ್ ಮಾಡಿ ಹಾಗೆ ನಿಮ್ಮ ಒಂದು ಅಸೋಸಿಯೇಷನ್ಗೆ ನನ್ನನ್ನು ನನ್ನನ್ನು ಒಬ್ಳಾಗಿ ನೀವು ಮಾಡ್ಕೊಂಡಿರೋದಕ್ಕೆ ತುಂಬ ಹೃತ್ಪೂರ್ವಕಂದನೆ ತುಂಬ ಥ್ಯಾಂಕ್ಸ್ ಇನ್ನೇನಾದರೂ ಮಾತು ಯಾಕೆ ಒಂದು ಮಾತು ಇಲ್ಲ ಎಲ್ಲರೂ ಕಷ್ಟಪಡ್ತಿದೀರ ನಿಮ್ಮ ನಿಮ್ಮ ಕುಟುಂಬನ ನೋಡ್ಕೊಳೋದಿಕ್ಕೆ ಅದಾದಮೇಲೆ ಕರೆಕ್ಟ್ ಇನ್ನೊಂದು ಮಾತು ಹೇಳೋದು ಮಾಡಿಸ್ಬಿಟ್ಟೆ ಹಿಂದೆ ಒಂದಷ್ಟು ಮೋಟಿವೇಶ್ನಲ್ ಕೋಡ್ಸ್ ಇರುತ್ತೆ ನಿಮ್ಮ ಆಟೋದಲ್ಲಿ ಅದ್ರಲ್ಲಿ ನಂಗೆ ತುಂಬ ಇಷ್ಟ ಆಗೋದು ಏನು ಗೊತ್ತಾ ಈ ನಿಮ್ಮ ಎನಿಮೀಸ್ಗೂ ನೀವು ಥ್ಯಾಂಕ್ಸ್ ಅಂತ ಹೇಳ್ತಿರಲ್ಲ ಹಿತಶತ್ರುಗಳಿಗೆ ತುಂಬಾ ಥ್ಯಾಂಕ್ಸ್ ಅಂತ ಹೇಳ ಅದೇ ಚಂದ ಆತರ ತುಂಬಾ ಅದಷ್ಟು ದಮ್ ಬೇಕು ಧೈರ್ಯ ಬೇಕು ಅಲ್ಲಿ ಬರ್ಸ್ಕೊಳ್ಳೋದಕ್ಕೆ ತಂದೆ ತಾಯಿ ಆಶೀರ್ವಾದ ಜೊತೆಗೆ ನಮ್ಮ ಫೋಟೋಗಳು ಹಾಗೆ ಒಂದಷ್ಟು ಹಲವಾರು ಪ್ರೀತಿ ಪ್ರೀತಿ ಮೇಲೆ ಜೀವನದ ಮೇಲೆ ಒಂದಷ್ಟು ಕೋಡ್ಸ್ ಇನ್ನೂ ಹೆಚ್ಚಾಗಿ ಹೆಣ್ಮಕ್ಳು ಟ್ರೈ ಹೆಣ್ಮಕ್ಳು ಆಟೋ ಓಡಿಸೋದು ಎಲ್ಲಿ ಸ್ವಲ್ಪ ಕೈ ಎತ್ತಿ ಯಾರ್ಯಾರು ಹೆಣ್ಮಕ್ಳು ಇದ್ದೀರ ಓ ಹೆಂಗೆ ನಮ್ಮ ಹೆಣ್ಮಕ್ಳು ಖುಷಿಯಾಯ್ತು ನಿಮ್ಮ ಕುಟುಂಬ ತುಂಬಾ ಖುಷಿಯಾಗಿರ್ಲಿ ನಿಮ್ಗೆಲ್ಲರೂ ಜೀವನದಲ್ಲಿ ನೆಮ್ಮದಿ ಇರಲಿ ಭಗವಂತ ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ ಚೆನ್ನಾಗಿ ದೊಡ್ಡ ಮಾಡಿ ಯಾರು ದಯವಿಟ್ಟು ಟೈಮ್ ಸಿಗುತ್ತೆ ಅಂದ್ಬಿಟ್ಟು ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಎಲ್ಲ ನೋಡಕ್ ಹೋಗ್ಬೇಡಿ ಸಿನಿಮಾ ನೋಡಿ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ನಿಮ್ಗಳಿಂದ ತುಂಬಾ ಹೊರ ರಾಜ್ಯದಿಂದ ಬಂದವರೆಲ್ಲ ಕನ್ನಡ ಕಲಿತಿರೋದು ಯಾರಿಂದ ಗೊತ್ತಾ ಆಟೋದವರಿಂದ ನಮ್ಮ ಆಟೋ ಚಾಲಕರಿಂದ ಪಾಪ ಎಷ್ಟು ಕನ್ನಡ ಹೇಳ್ಕೊಂಡಿದ್ದಾರೆ ಅಂಡ್ ನಮ್ಮ ಸಿನಿಮಾಗಳನ್ನ ನೀವು ಪ್ರಮೋಟ್ ಮಾಡ್ತಿರೋದು ಫಸ್ಟ್ ಆಟೋ ಹಿಂದೆನೆ ಬ್ಯಾನರ್ ಹಾಕದ್ ಎಲ್ರು ಸೊ ನಿಮ್ಮ ಒಂದು ಕಾಂಟ್ರಿಬ್ಯೂಷನ್ ನಮ್ಮ ಚಿತ್ರರಂಗಕ್ಕೆ ತುಂಬಾ ಇದೆ ಎಲ್ರ ಪರವಾಗಿ ನಾನ್ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ನಿಮ್ಮೆಲ್ರಿಗೂ ನಿಮ್ಮ ನಿಮ್ಮ ಕುಟುಂಬ ತುಂಬಾ ಖುಷಿಯಾಗಿರಲಿ ಭಗವಂತನ ನಾನು ಕೇಳ್ಕೊಳ್ಳೋದು ಒಂದೇ ಎಲ್ಲರೂ ಖುಷಿಯಾಗಿರೋಣ ಎಲ್ಲರೂ ಆರೋಗ್ಯವಾಗಿರೋಣ ನಿಮ್ಮ ಆರೋಗ್ಯನ ದಯವಿಟ್ಟು ನೀವು ಕಾಪಾಡ್ಕೊಡಿ ಇನ್ನೇನು ಹೇಳಿ ಐ ಲವ್ ಯು ಆಲ್ ತುಂಬಾ ನನಗೆ ಪ್ರೀತಿ ಕೊಟ್ಟಿದ್ದೀರಾ ನೀವೆಲ್ರಿ ನಾನು ಹೇಳೋದು ಒಂದೇ ಒಂದೇ ಮಾತು ತುಂಬಾ ಥ್ಯಾಂಕ್ಸ್ ಅಂಡ್ ಐ ಲವ್ ಯು ಆಲ್ ಥ್ಯಾಂಕ್ ಯು ಹೇಳಿ ಧನ್ಯವಾದಗಳು ಬಹಳ ಸ್ವೀಟ್ ಸ್ವೀಟ್ ಆಗಲಿ ಮಾತಾಡಿದ್ದಾರೆ ನಮ್ಮ ರಕ್ಷಿತಾರಾಮ್ ಅವರಿಗೆ ಧನ್ಯವಾದಗಳು